ಯಾರಪ್ಪ ಮಗನಪ್ಪ ನೀನು?
ಕೇಳ್ಕೊಂಡು ಹೇಳ್ತೀನಿ ಹೇಳ್ತೀನಿ.
ಕಬಡ್ಡಿಗೆ ಏಳಿ ಮಾಡಿಸಿದಂತಹ ದೈತ್ಯ ಪ್ರತಿಭೆ ಅನಿಲ್, ಚೆಸ್ಟ್ ನಂಬರ್ ಫಾರ್ಟಿ ಫೈವ್.
ಮೈಕಟ್ಟು. ಓಹೋ, ಹಾ,
ಅಬ್ಬಬ್ಬಬ್ಬ,
ಲಾಟ್ರಿ.
ಕಾಂಬಿನೇಷನ್ ಟ್ಯಾಕಲ್.
ಎಲ್ಲಿದ್ದಪ್ಪ ಇಷ್ಟು ದಿನ ನೀನು?
ರೈಟ್ ಕಾರ್ನರ್ ಕಾರ್ತಿಕ್ ರವರಿಂದ ಅತ್ಯುತ್ತಮವಾದ ಹಿಡಿತ. ದಾಳಿಯಲ್ಲಿ ಯುವ ಪ್ರತಿಭೆ ಚೆಸ್ಟ್ ನಂಬರ್ ಸೆವೆನ್.
ಹರೀಶ, ಬೆಳಗ್ಗೆ ಬರ್ಬೇಕು ತಾನೆ ಒಂಬತ್ತು ಗಂಟೆಗೆ? ನಾಷ್ಟ ಕೊಡ್ಸ್ಬಿಟ್ಟು ಕಾಮೆಂಟ್ರಿ ಕೊಡ್ತಿದ್ದೆ.
ಕೇಳಿಸ್ತಿಲ್ಲ ಅಣ್ಣ.
ಸುಮ್ಮನೆ ಆಮೇಲೆ ಇಬ್ಬರೇ ಮಾತಾಡೋಣ.
ಓಕೆ, ಏನಾದ್ರೂ ಎಕ್ಸ್ಟ್ರಾ ಸೈಡ್ಗೆ?
ಸೈಡ್ಸ್ ಗೀಡ್ಸ್ ಇಲ್ಲ, ಹೊಡಿತಾರೆ, ಹೊಡಿತಾರೆ ಅವರು.
ದಾಳಿಯಲ್ಲಿ ಚೆಸ್ಟ್ ನಂಬರ್ ಸೆವೆಂಟೀನ್ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ ತಂಡದ ಪರವಾಗಿ. ಓ,
ಅಭಿಮಾನಿಗಳೆಲ್ಲ ಕಾತರದಿಂದ ಕಾಯ್ತಿರೋದು ನಲವತ್ತೈದನೇ ರೈಡು.
ನಲ್ವತ್ತೈದನೇ ರೈಡ್ ಅಲ್ಲಪ್ಪ, ಚೆಸ್ಟ್ ನಂಬರ್ ಫಾರ್ಟಿ ಫೈವ್.
ಅವ್ರದ್ದು ಅವ್ರ ಅವ್ರ ರೈಡು.
ಹಾ, ಮತ್ತೆ ದಾಳಿಯಲ್ಲಿ ರಬ್ಬಿ.
ಎಸ್ ಟಿ ಎಂ ಅಂದ್ರೆ ಶ್ರೀ ಧರ್ಮಸ್ಥಳ ಮಂಜುನಾಥನ.
ಚುರುಕಿನ ಪಾದಚಲನೆಯೊಂದಿಗೆ ದಾಳಿಯನ್ನು ನಡೆಸುತ್ತಿರುವ ರಬ್ಬಿ. ಉತ್- ಅತ್ಯುತ್ತಮವಾದ ಓ, ಫಾಲೋ ಕ್ಯಾಚ್ ನೊಂದಿಗೆ ವಿಫಲಗೊಂಡಿರುವ ದೇವು. ದಾಳಿಗೆ ಆಕ್ರಮಿಸಿರುವ chest number forty five Anil, ಕನಕ್ಪುರದ ಬಂಡೆ. ಇವನನ್ನು ಬ- ಬಂಧಿಸಿದವರಿಗೆ ಓ ಕ್ಯಾಪ್ಟನ್ ಲೋಕೇಶ್ ಒಳಗಡೆ ಬರ್ಬೇಕಂತ ಕೇಳ್ಕೊಂತಿದೆ.
ರೈಡ್ ನಲ್ಲಿ ರಬ್ಬಿ ಸ್ಕ್ವಾಡ್ ಮುಖಾಂತರ ತಮ್ಮ ಸ್ಕಿಲ್ ಅನ್ನು ಟಚ್ ಪಾಯಿಂಟ್ ಗಾಗಿ ಪ್ರಯತ್ನ ಪಡುತ್ತಿದ್ದಾರೆ.
ಈ ಬಾರಿ ಸಂಗೊಳ್ಳಿ ರಾಯಣ್ಣನಿಂದ ರಬ್ಬಿಯ ಬಂಧನ.
ಬಂದಿ
Three two in favour of Krantiveera Sangolli Rayanna. Half time.
ಮಧ್ಯಂತರದ ಅಂಕ. ರೈಡ್ ನಲ್ಲಿ ಕ್ರಾಂತಿವೀರ ತಂಡದ chest number four
Seventeen. Ajay ಸರಿಯಾಗಿ ನೋಡಪ್ಪ,
ಕಾಣಿಸಿಲ್ಲ.
ಕ್ಯಾರೆಟ್ ಚೆನ್ನಾಗಿ ತಿನ್ನು, ಕಣ್ ಕಾಣ್ತದೆ. ಹೌದಣ್ಣ, ತುಂಬಾ ಕೊರತೆ ಆಗ್ಬಿಟ್ಟಿದೆ ಅವನ್ಗೆ.
ಒಂದ್ ಕೆಜಿ ಕ್ಯಾರೆಟ್ ತಂದು ತೇಜ ಕೊಡಿ.
ದಾಳಿಯಲ್ಲಿ ಬಂಡೆ, ಬಂಡೆಯನ್ನು ಪುಡಿ ಮಾಡುವವರು ಯಾರು?
ಅನಿಲ್ ಈ ಬಾರಿ ಬೋನಸ್ ಗಾಗಿ ಗುಡ್ಡೆಯನ್ನು ತರುವಲ್ಲಿ ವಿಫಲವಾಗಿದ್ದಾರೆ.
ಬಂಡೆಯನ್ನು ಪುಡಿ ಮಾಡಿರುವ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ.
ಟೈಮ್ ಔಟ್ ಗಾಗಿ ಎಸ್ ಪಿ ಕೆ ಸಿ ಮನವಿ.
ಅತ್ಯುತ್ತಮವಾದ ಹಿಡಿತ.
ದಾಳಿಯಲ್ಲಿ ಕ್ರಾಂತಿವೀರ ತಂಡದ ಜೀರೋ ಒನ್. ಈಗ ತಾನೇ ಕ್ಯಾಪ್ಟನ್ ಆಗಮನವಾಗಿದೆ, ನೋಡೋಣ ಏನ್ ಮಾಡ್ತಾರೆ.
ಆನೇಕಲ್ಲಿನಲ್ಲಿ ಕಂಡು ಬರುವಂತಹ ಸರ್ವೋತ್ತಮ ಆಟಗಾರರಲ್ಲಿ ಲೋಕೇಶ್ ಕೂಡ ಒಬ್ರು. ಕ್ಯಾಪ್ಟನ್ ಲೋಕೇಶ್ ಅವರ
ವಲಯ ಮಟ್ಟದ ಪ್ರತಿಭೆ.
ಎಸ್ ಎಸ್ right Ajay.
ತಂಡದ ಮೊತ್ತ four two in favour of Krantiveera. Bonus. ಓ ಅಣ್ಣ,
ಉತ್ತಮವಾದ ಹಿಡಿತ, ತಂಡದ ಬಲದೊಂದಿಗೆ ಉತ್ತಮವಾದ ಹಿಡಿತದೊಂದಿಗೆ ಒಂದು ಅಂಕವನ್ನು ತಮ್ಮದಾಗಿಸಿಕೊಂಡಿರುವ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ.
ದಾಳಿಯಲ್ಲಿ ಸೆವೆಂಟೀನ್ ಚೆಸ್ಟ್ ನಂಬರ್ ಕ್ರಾಂತಿವೀರ ಪರವಾಗಿ. ಸೂಪರ್ ಟ್ಯಾಕಲ್ ಆನ್ ಆಗಿದೆ. ಎಸ್ ಪಿ ಕೆ ಸಿ ತಂಡದಿಂದ ಏನು ಮಾಡ್ತಾರೆ ನೋಡೋಣ. ಹರಿ ಅವರ ಟ್ಯಾಕಲ್ ಆಗ್ಬೋದಾ?
ಲೋಕೇಶ್ ಅವರ ಬುದ್ಧಿವಂತಿಕೆ ಆಟದೊಂದಿಗೆ ಮಾಡಿದ್ರು ಮಾಡಬಹುದು. ತಂಡವನ್ನು ತಂಡ ಸಮಯವನ್ನು ವ್ಯರ್ಥ ಮಾಡುತ್ತಿರುವ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ ತಂಡದ ದಾಳಿಗಾರ.
ದಾಳಿಯಲ್ಲಿ ಎಸ್ ಪಿ ಕೆ ಸಿ ತಂಡದ ದಾಳಿಗಾರ ಕಾರ್ತಿಕ್. ಅಬ್ಬಾ, ಬೋನಸ್ ಪ್ಲಸ್ ಪಾಯಿಂಟ್ ನೊಂದಿಗೆ ತಂಡಕ್ಕೆ ನೆರವಾಗಿರುವ ಕಾರ್ತಿಕ್.
ತಂಡವನ್ನು
ಇದರೊಂದಿಗೆ ಸಾರಿ Krantiveera four five in favour of Krantiveera. ಯಾಕ್ರಪ್ಪ umpire ಕೊಟ್ಟಿದ್ದು ತಗೊಳ್ರಪ್ಪ.
ಮತ್ತೆ
ಹಾ, ಮತ್ತೆ ದಾಳಿಯಲ್ಲಿ
ಐದು ನಾಲ್ಕು ಕ್ರಾಂತಿವೀರ ಪರವಾಗಿ. ದಾಳಿಯಲ್ಲಿ ಕಾರ್ತಿಕ್ ಒಂದು ಬಾರಿ ತಂಡಕ್ಕೆ ನೆರವಾಗಿದ ಆಟಗಾರ, ಬೋನಸ್ ಪ್ಲಸ್ ಒನ್ ತಗೊಂಡೋಗಿದ್ರು.
ಅಬ್ಬಾ.
ಮತ್ತೊಂದು ತಂಡಕ್ಕೆ ಆಸರೆಯಾಗಿದ್ದಾರೆ ಕಾರ್ತಿಕ್.
ಖಾತ್ ಇದರೊಂದಿಗೆ
Score five eight. Loki captain ಒಳಗೆ ಬಂದ ಕ್ಯಾಪ್ಟನ್ ಆಗಮನದಿಂದ ಎಸ್ ಪಿ ಕೆ ಸಿ ಉತ್ತಮ ಪ್ರದರ್ಶನ ನೀಡುತ್ತಿದೆ.
ಸಮಬಲ. ಕ್ಯಾಪ್ಟನ್ ರವರ ಆಗಮನದಿಂದ ತಂಡವನ್ನು ಗೆಲುವಿನತ್ತ ಮುನ್ನಡೆಸುತ್ತಿರುವ ಕ್ಯಾಪ್ಟನ್ ಲೋಕೇಶ್ ತಮ್ಮ ರೈಡಿಗಾಗಿ ಕಾದು ನಿಂತಿರುವ ಪ್ರೇಕ್ಷಕರು. ಈ ಬಾರಿ ದಾಳಿಯಲ್ಲಿ ರಬ್ಬಿ.
ದಾಳಿಯಲ್ಲಿ Rabbi chest number five back kick ನ ಮುಖಾಂತರ ಪ್ರಯತ್ನ ಪಡುತ್ತಿದ್ದಾರೆ.
ಉತ್ತಮವಾದ ದಾಳಿ. Score five eight five eight.
Five each. Both the team captain, last minute to go, score five all. ಸಮಬಲದಲ್ಲಿ ಪಂದ್ಯ ಸಾಗುತ್ತಿದೆ. ತಂಡಗಳ ಮೊತ್ತ ಐದು ಸಮ.
ಕೊನೆಯ ಒಂದು ನಿಮಿಷದ ಆಟ. ಕಾದು ನೋಡೋಣ ಪ್ರೇಕ್ಷಕರಿಗೆ ಒಂದು ನಿಮಿಷದಲ್ಲಿ ರಥದ
ಕಾರ್ತಿಯವರು ಮತ್ತೊಮ್ಮೆ ರೈಡ್ ನಲ್ಲಿ
ದಾಳಿಯಲ್ಲಿ ಕಾರ್ತಿಕ್. ನೋಡೋಣ ತಂಡಕ್ಕೆ ನೆರವಾಗುತ್ತಾರ.
ತಂಡಕ್ಕೆ ಎರಡು ಬಾರಿ ನೆರವಾದ
ಎಂತ ಅತ್ಯುತ್ತಮವಾದ ಹಿಡಿತ. ಇದರೊಂದಿಗೆ ತಂಡದ ಮೊತ್ತ ಸಿಕ್ಸ್ ಫೈವ್ ಇನ್ ಫೇವರ್.
ಆರು ಐದು ಓವರ್.
ಬೇಡವಾದಂತಹ ದಾಳಿಯಲ್ಲಿ ಕಾರ್ತಿಕ್ ತನ್ನ ತಂಡಕ್ಕೆ ನೆರವಾಗಿರುವುದು ವಿಫಲವಾಗಿದೆ.
Six five favour of Krantiveera.
ದಾಳಿಯಲ್ಲಿ ಕ್ರಾಂತಿವೀರ ಸಂಗುಲ್.
ಅಬ್ಬಬ್ಬಬ್ಬ! ಎಂಥ ಮ್ಯಾಚ್!
ಅತ್ಯುತ್ತಮ ಕ್ಯಾಚ್ ಹೊಡೆಯುವಲ್ಲಿ ದೇವ.
ಇದರೊಂದಿಗೆ ದೇವ ತಂಡಕ್ಕೆ ಒಂದು ಅಂಕವನ್ನು ಸೇರಿಸಿದ್ದಾರೆ.
ತಂಡದ ಮೊತ್ತ ಸಮಬಲ ಆರು ಆರಿನಲ್ಲಿ ತಂಡದ ಮೊತ್ತ ಸಮಬಲವಾಗಿದೆ.
ಇದರೊಂದಿಗೆ ತಂಡದ ಮೊತ್ತ ಸಿಕ್ಸ್ ಸಿಕ್ಸ್. ಬಾ, ಎಂಥ ಹಿಡಿತ!
ಪ್ರೇಮ.
Score six six.
ಪ್ರೇಮ.
ಸಮಬಲ.
ಅರುಣ.
ಓ, ಇದರೊಂದಿಗೆ.